ಸರ್ ನಮಸ್ಕಾರ ಸರ್ ನಮಸ್ಕಾರ ಪ್ರಥಮವಾಗಿ ನಮ್ಮ ಆಫೀಸ್ ಬಂದಿದ್ರ ಮೈಸೂರು ಯೂಟ್ಯೂಬ್ ಚಾನಲ್ ಆಫೀಸ್ ಎಲ್ಲರಿಗೂ ನಮಸ್ಕಾರ ಮೈಸೂರು ಸಾಮಾಜಿಕ ಜಾಲತಾಣ ಸಮಿತಿ ಅವರಿಗೆ ನಾನು ಕಂಗ್ರಾಜುಲೇಷನ್ ಹೇಳ್ತಿದ್ದೀನಿ ಯಾಕಂದ್ರೆ ಇದು ಒಂದು ಒಳ್ಳೆಯ ವಿಷಯ ಎತ್ಕೊಂಡು ನನ್ನ ಕರೆದಿದ್ದಾರೆ ಗ್ರೇಟರ್ ಮೈಸೂರು ಬಗ್ಗೆ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಿದ್ದೀನಿ ಹಾಗೆ ನನ್ನ ಹೆಸರು ಮೈಸೂರು ಮೈಸೂರು ರಂಗಯ್ಯ ನನ್ನ ಹೆಸರು ಮೈಸೂರಿನಲ್ಲಿ ಆಮ್ ಆದ್ಮಿ ಪಕ್ಷ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಾನು ಆದ ಮೇಲೆ ಪ್ರತಿಯೊಂದು ತಾಲೂಕಲ್ಲೂ ಸಹ ಪ್ರತಿಯೊಂದು ಹೋರಾಟದಲ್ಲೂ ಸಹ ಭಾಗಿಯಾಗಿ ಸಂಘಟನೆಗಳನ್ನು ಮುಂದುವರಿಸ್ತಾ ಬರ್ತಿದ್ದೀನಿ ಆದರೆ ಈಗ ಒಂದು ಆರು ತಿಂಗಳಿಂದ ನಮ್ಮ ಲೋಕಲ್ ಎಲೆಕ್ಷನ್ ಮಾಡದೇ ಇವರು ಗ್ರೇಟರ್ ಮೈಸೂರು ಅಂತ ಹೇಳಿ ಶುರು ಮಾಡಿಕೊಂಡು ಜನಸಾಮಾನ್ಯರನ್ನ ಗವರ್ಮೆಂಟ್ ದಾರಿ ತಪ್ಪಿಸ್ತಿರೋದು ತುಂಬಾ ಒಂದು ರೀತಿ ಸಂಕಷ್ಟಕ್ಕಾಗಿದೆ ಎಲ್ಲಾ ಜನಸಾಮಾನ್ಯರು ತಿಳ್ತಿದಾರೆ ಎಲ್ಲರಿಗೂ ಕನ್ಫ್ಯೂಸ್ ಅಲ್ಲಿದ್ದಾರೆ ಎಲ್ಲ ಜನ ಜನಸಾಮಾನ್ಯರು ಏನ್ ಮಾಡ್ತಿದ್ದಾರೆ ಗ್ರೇಟರ್ ಮೈಸೂರು ಅಂದ್ರೆ ಏನು ಅವ್ರ ಬೇಸಿಕ್ ಗೊತ್ತಿಲ್ಲ ಅವ್ರಿಗೆ ಬೇಸಿಕ್ ಗೊತ್ತಿಲ್ಲದೆ ಇದ್ಮೇಲೆ ಗ್ರೇಟರ್ ಮೈಸೂರು ಯಾಕೆ ಹೋಗ್ತಿದ್ರ ಚಿಂತೆಗಳ ಜೊತೆ ಚಿಂತನೆ ಮಾಡೋದಾಗ್ಲಿ ಅಥವಾ ಅವ್ರನ್ನ ಕನ್ಸಲ್ಟ್ ಮಾಡಿ ಪರಿಸರವಾದಿಗಳಿರ್ಬೋದು ಅಥವಾ ಆ ನಮ್ಮ ಮೈಸೂರು ಜಿಲ್ಲೆ ರಾಜರು ಯಾವ ದಿಕ್ಕಲ್ಲಿ ಕರ್ಕೊಂಡು ಹೋಗಿದ್ರು ಇಷ್ಟು ವರ್ಷ ಹಾಳದಂತ ಮೈಸೂರ್ನ ಇವತ್ತು ಹಾಳದಾರಿ ಇಡಿಸ್ತಾ ಇದ್ದಾರೆ ಈ ಹಾಳದಾರಿ ಏನಪ್ಪಾ ಅಂತ ಹೇಳಿದ್ರೆ ಇವರು ಗ್ರೇಟರ್ ಮೈಸೂರು ಮಾಡೋದು ಒಟ್ಟಿದ್ದೇ ದೊಡ್ಡ ತಪ್ಪಾಗಿದೆ ಇವರೇನ್ ಹೇಳ್ತಿದರೆ ಎಂಟು ಗ್ರಾಮ ಪಂಚಾಯಿತಿಗಳನ್ನ ನಾವು ಒಳಗಡೆ ತರ್ತಿದೀವಿ ಅಲ್ಲಿ ನಮಗೆ ಇಪ್ಪತ್ತು ಲಕ್ಷ ಜನ ಮತದಾರರು ಸಿಗ್ತಾರೆ ನಾವು ಮೈಸೂರು ಸಿಟಿನ ಒಂದು ಮಾಡರ್ನ್ ಸಿಟಿಯಾಗಿ ಮಾಡಿ ಅಂತ ಹೇಳ್ತಿದ್ದಾರೆ ಆದ್ರೆ ಮಾಡರ್ನ್ ಸಿಟಿ ಮೈಸೂರಿಗೆ ಬೇಕಾ ಅಥವಾ ಬೇಡವಾ ಯಾಕೆ ಬೇಕು ಯಾಕೆ ಬೇಡ ಇವ್ರ ಸಮಸ್ಯೆ ಏನು ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ವರೆಗೂ ಜನಸಾಮಾನ್ಯರಿಗೆ ಇರೋಂಥ ಜಮೀನುಗಳು ವ್ಯವಸಾಯ ಮಾಡುವಂತ ಜಮೀನುಗಳನ್ನೆಲ್ಲ ಇವರು ಪರ್ಚೇಸ್ ಮಾಡಿ ಲೇಔಟ್ ಮಾಡಕ್ಕೆ ಹೊರಟಿದ್ದಾರೆ ಇದಕ್ಕೆ ಈಗ ಬೆಲೆ ಸಿಕ್ತಿಲ್ಲ ಬೆಲೆ ಸಿಗಬೇಕು ಅಂದ್ರೆ ಸರ್ಕಾರ ಜೊತೆ ಗುದ್ದಾಡಿ ಗ್ರೇಟರ್ ಮೈಸೂರು ಮಾಡಿ ಬೆಂಗಳೂರು ರೀತಿಯಲ್ಲಿ ಹಾಳು ಮಾಡಿಕೊಟ್ಟಿದ್ದಾರೆ ಬೆಂಗಳೂರಲ್ಲಿ ಗ್ರೇಟರ್ ಮೈಸೂರು ಮಾಡ್ತೀವಿ ಅಂತ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೊಡ್ರ್ ಅದು ಹಾಳಾಗಿ ಇವತ್ತವರೆಗೂ ಇವತ್ತೂ ಆಗ್ತಿಲ್ಲ ಸೊ ಈ ಕಡೆ ಬಂದ್ರು ಮೈಸೂರನ್ನ ಫಸ್ಟ್ ಎಲೆಕ್ಷನ್ ಮಾಡ್ತೀವಿ ಅಂದ್ರು ಎರಡು ವರ್ಷ ಹದಿನಾರು ದಿನ ಆಗಿದೆ ಇವತ್ತವರೆಗೆ ಅದನ್ನು ಆಗ್ಲಿಲ್ಲ ಎರಡು ವರ್ಷದಲ್ಲಿ ಇಡೀ ಅರವತ್ತೈದು ವಾರ್ಡ್ ನೋಡೋ ಅಂತವ್ರು ಯಾರು ಇಲ್ಲ ಇವ್ರು ಹೇಳ್ತಾರೆ ನಾನು ಕ್ಲೀನ್ ಸಿಟಿ ಮಾಡಿದ್ದೇನೆ ಮೈಸೂರಲ್ಲಿ ಅದು ಮಾಡಿದ್ದೀವಿ ಇದು ಮಾಡಿದೀವಿ ಅಂತ ಕಮಿಷನರ್ಗಳು ಬರ್ತಾರೆ ಹೋಗ್ತಾರೆ ಕಮಿಷನರ್ ಬಂದಾಗ ಎರಡೇ ದಿನ ಅವ್ರ ಆರ್ಭಟ ಇರುತ್ತೆ ಅದಾದ್ಮೇಲೆ ಯಾವ ರೋಡ್ಗೂ ತಿರುಗಿ ನೋಡಲ್ಲ ಸೊ ಮೈಸೂರಲ್ಲಿ ಅರವತ್ತೈದು ವಾರ್ಡ್ ಮೇಂಟೈನ್ ಮಾಡಕ್ ಆಗದೆ ಇದ್ದಂತ ಗವರ್ಮೆಂಟ್ ಇವತ್ತು ಗ್ರೇಟರ್ ಮೈಸೂರು ಮೈಂಟೈನ್ ಮಾಡ್ತಾರೆ ಅಂತ ಯಾವ ಗ್ಯಾರಂಟಿ ಇದೆ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗಿರಂತ ಆಸ್ತಿ ಎಲ್ಲ ಕಳ್ಕೊಂಡು ಇವರು ಪರ್ಚೇಸ್ ಮಾಡಿ ಮುಂದೊಂದು ದಿನ ಇದನ್ನ ಹಾಳ್ ಮಾಡಿರೋ ವ್ಯವಸ್ಥೆ ಇದು ಈ ವ್ಯವಸ್ಥೆಯಿಂದ ನಾವು ಈಚೆ ಬರಬೇಕಾದ್ರೆ ಜನಸಾಮಾನ್ಯರು ಇವರು ಇವತ್ತು ಎದ್ದು ಅವರನ್ನು ಕ್ವಶನ್ ಮಾಡಬೇಕಾಗಿದೆ ಏನ್ ಮಾಡ್ತಿದ್ದೀರಾ ನೀವು ನಿಮ್ದು ಎಲ್ಲಿ ಸ್ಕೆಚ್ ನೀವು ಯಾವ ರೀತಿ ಬರ್ತಿದೆ ಇದು ಸಿಟಿ ಯಾಕೆ ನೀವು ಗ್ರೇಟರ್ ಮೈಸೂರು ಮಾಡ್ತಿದ್ದೀರಾ ಏನ್ ಲಾಭ ಫಸ್ಟ್ ಕೇಳಬೇಕು ಈ ಕೊಟ್ಟಿರೋ ಟ್ಯಾಕ್ಸ್ಗೆ ಇವ್ರು ಏನು ಮಾಡಿದೆ ಅವರು ಗ್ರೇಟರ್ ಮೈಸೂರು ಮಾಡಿ ಟ್ಯಾಕ್ಸ್ ಕಟ್ಟಿದ ಜನಗಳಿಗೆ ಏನ್ ಗ್ಯಾರಂಟಿ ಕೊಡ್ತಾರೆ ಇವರು ಡೆವಲಪ್ ಮಾಡಲಿಕ್ಕೆ ಇವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ ನಾವು ಪ್ಲೇ ಓವರ್ ಮಾಡ್ತೀವಿ ನಾವು ಒಳ್ಳೆ ರೋಡ್ ಮಾಡ್ತೀವಿ ನಾವು ಮೈಸೂರನ್ನ ಇಡೀ ವರ್ಲ್ಡ್ ಅಲ್ಲೇ ನಂಬರ್ ಒನ್ ಮಾಡ್ತೀವಿ ಇವ್ರು ಮಾಡೋದು ಏನು ಬೇಡಿ ಈಗ ಆಲ್ರೆಡಿ ಆಗಿದೆ ಇಡೀ ವರ್ಲ್ಡ್ ಅಲ್ಲೇ ಮೈಸೂರು ತಿರುಗಿ ನೋಡ್ತಾ ಇದ್ರೆ ಯಾವ ರಾಜ್ಯನೂ ತಿರುಗಿ ನೋಡ್ತಿಲ್ಲ ಅದನ್ನ ನೀವು ಎಂಟು ಕಿಲೋಮೀಟರ್ ಒಳಗಡೆ ಏನು ರಾಜರು ಮೊದಲು ಪ್ಲಾನ್ ಮಾಡಿದ್ರು ಇಂಡಸ್ಟ್ರಿ ಬರ್ಕೊಳ್ಳೋದು ಎಂಟು ಕಿಲೋಮೀಟರ್ ಇಂದ ಆಚೆ ಇಂಡಸ್ಟ್ರಿ ಆಗ್ಬೇಕು ಏನೇ ಡೆವಲಪ್ ಆದ್ರೂ ಎಂಟು ಕಿಲೋಮೀಟರ್ ಇಂದ ಆಚೆ ಆಗ್ಬೇಕು ಅದನ್ನ ನೀವು ಮೇಂಟೈನ್ ಮಾಡಿದ್ರೆ ಸಾಕಾಗಿದೆ ನೀವು ಗ್ರೇಟರ್ ಮೈಸೂರು ಮಾಡಿ ಒಳ್ಳೇದು ಕಿಲೋಮೀಟರ್ ನೀವು ಗ್ರೇಟರ್ ಮೈಸೂರು ಮಾಡಿ ಮಾಡಕ್ಕೂ ಮೊದ್ಲೇ ನೀವು ಪ್ಲಾನ್ ಮಾಡಬೇಕಿತ್ತು ಎಂಟು ದಿಕ್ಕಲ್ಲಿ ನೀವು ಸ್ಯಾಟ್ಲೈಟ್ ಹಬ್ಸ್ ಮಾಡಬೇಕು ಸ್ಯಾಟ್ಲೈಟ್ ಹಬ್ ಮಾಡಿದಾಗ ಸಿಟಿ ಒಳಗಡೆ ಜನ ಟ್ರಾಫಿಕ್ ಓಡಾಡೋದಾಗಲಿ ಏನೇ ಆಗ್ಲಿ ಜಾಮ್ ಆಗೋದಿಲ್ಲ ನೀವು ಮಾಡಕ್ ಕೊಟ್ಟಿರೋದು ಎಂಟು ಕಿಲೋಮೀಟರ್ ಒಳಗಡೆನೆ ಇದೆಲ್ಲ ಮಾಡಿ ಗ್ರೇಟರ್ ಮೈಸೂರು ಮಾಡಿಬಿಟ್ಟು ಪ್ಲೇ ಓವರ್ ತಂದು ಟ್ಯಾನೆಲ್ ಮಾಡಿ ಪ್ಲೇ ಓವರ್ ಯಾಕೆ ನಿಮ್ಗೆ ಎಲ್ಲ ಹಾಳಾಗ್ತದೆ ನಮ್ ಬಿಲ್ಡಿಂಗ್ ಎಲ್ಲ ರಾಜ್ ಕಟ್ಟಿದ ಕಾಣದಿಲ್ಲ ನಮಗೆ ನಮ್ಗೆ ಏನು ಮೈಸೂರು ಹಾಳಾಗ ಹಾಳಾಗ್ತಾ ಇದೆ ಅದನ್ನ ನೀವು ಈ ರೀತಿ ಹಾಳು ಕೊಟ್ಟಿದ್ದೀರ ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತಿದೀವಿ ಜನಸಾಮಾನ್ಯರು ಎದ್ದು ಇದಕ್ಕೆ ಕ್ವಶನ್ ಮಾಡೋ ಅಂತ ಟಿಕ್ ಬನ್ನಿ ಇದು ಬರಲಿಲ್ಲ ಅಂದ್ರೆ ನಮ್ಮ ಮೈಸೂರು ಸಿಟಿ ಬ್ಯಾಂಗ್ಳೂರಿಗಿಂತ ವರ್ಸ್ಟ್ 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 ಕಂಡೀಷನ್ ಆಗುತ್ತೆ ಇವರು ಯಾವುದು ಪ್ಲಾನ್ ಮಾಡಿಲ್ಲ ಸರ್ ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ನಾವು ಪ್ಲಾನ್ ಮಾಡಿದ್ದೀವಿ ಅಂತ ಹೇಳ್ತಾರೆ ಯಾವುದೇ ಒಂದು ಸಿಟಿ ಇವ್ರು ಪ್ಲಾನ್ ಮಾಡ್ಬೇಕಾದ್ರೂ ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷ ಆದರೂ ಇವರು ಪ್ಲಾನಿಂಗ್ ಅಲ್ಲಿ ಇರಬೇಕು ಜನಸಂಖ್ಯೆ ಎಷ್ಟಾಗತ್ತೆ ಎಷ್ಟು ನಮಗೆ ವೆಹಿಕಲ್ಸು ರಿಜಿಸ್ಟ್ರೇಷನ್ ಆಗುತ್ತೆ ಯಾವ್ಯಾವ ದಿಕ್ಕಲ್ಲಿ ನಾವು ಇದನ್ನು ಪ್ಲಾನ್ ಮಾಡಬೇಕು ಅದನ್ನ ಮಾಡ್ತಿಲ್ಲ ಇವರು ಸೊ ಹಾಗಾಗಿ ಇವರು ಹೊರಟಿರೋ ಒಂದೇ ಒಂದು ದಾರಿ ಗೌರ್ಮೆಂಟ್ ಈಗ ನಮ್ಮ ಕೈಯಲ್ಲಿದೆ ನಾವು ಗ್ರೇಟರ್ ಮೈಸೂರ್ನ ಪಾಸ್ ಮಾಡಿಸ್ಬಿಟ್ರೆ ಆಗೋಯ್ತು ಅಲ್ಲಿಗೆ ನಮ್ದು ಹದಿನೈದು ಲಕ್ಷ ಇರೋ ಸೈಟು ತರ್ಟಿ ಫಾರ್ಟಿ ಸೈಟ್ ಒನ್ ಕೋಟಿಗೆ ಹೋಗುತ್ತೆ ಅದೇ ರೀತಿ ಫಾರ್ಟಿ ಸಿಕ್ಸ್ಟಿಗೂ ಬಿಗರ್ ಗಾಂಧಿ ಸೈಟ್ ಗಳಿಗೆ ತಕ್ಕಂತೆ ಕೋಟಿ ಲೆಕ್ಕ ಹೋಗ್ತದೆ ಇದನ್ನ ಇವ್ರು ಮಾಡ ಕೊಟ್ಟಿರೋದು ಈಗ ಎಷ್ಟು ಎಮ್ ಎಲ್ ಇಲ್ಲೂ ಇದಾರೆ ಬೆಂಗಳೂರವರು ಎಮ್ ಎಲ್ ಎಗಳಿದ್ದಾರೆ ಆಂಧ್ರದಲ್ಲಿ ಇರೋರು ಇದ್ದಾರೆ ಎಲ್ಲರೂ ಮೈಸೂರ್ಲೆ ಯಾಕೆ ಜಾಗ ತಕ್ಕು ನೀವು ನೂರು ಇನ್ನೂರು ಮುನ್ನೂರು ಎಕರೆ ಯಾಕೆ ಹಾಳು ಮಾಡಕ್ ಅದನ್ನ ಕ್ವಶನ್ ಮಾಡಕ್ ಯಾರು ಇಲ್ವಾ ಇಲ್ಲಿ ಇದೀವಿ ಯಾರು ಜನಸಾಮಾನ್ಯರು ಎದ್ದು ಹೇಳಬೇಕು ಆಮ್ ಆದ್ಮಿ ಪಕ್ಷ ಸದಾ ಇದ್ರ ಜೊತೆ ಇದೆ ಈ ಹೋರಾಟದ ದಾರಿ ಇದೆ ಮೈಸೂರು ಸಿಟಿ ಹಾಳು ಮಾಡಕ್ ನಾವು ಬಿಡಲ್ಲ ನೀವು ಮಾಡಿಯಪ್ಪ ಒಳ್ಳೇದು ಇರೋ ಎಲೆಕ್ಷನ್ ನ ಮಾಡಿ ಇವಾಗ ಏನ್ ಹೇಳ್ತಿದಾರೆ ಸರ್ ಗ್ರೇಟರ್ ಮೈಸೂರು ಮಾಡಿ ನೂರ್ ನೂರ ಇಪ್ಪತ್ತು ಕಾರ್ಪೊರೇಟರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ನೂರ ಇಪ್ಪತ್ತು ಗೆ ಇವ್ರು ಮಾಡಬೇಕು ಅಂದ್ರೆ ಒಂದು ಕಾರ್ಪೊರೇಟರ್ಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಮತದಾರರು ಇರ್ತಾರೆ ಅಂತ ಹೇಳ್ತಿದ್ದಾರೆ ಈಗಿರೋದೆಷ್ಟು ಹದಿಮೂರರಿಂದ ಹದಿನಾಲ್ಕು ಸಾವಿರ ಇದೆ ಇಟ್ಸ್ ಲಿಮಿಟೆಡ್ ನೀವು ಇಪ್ಪತ್ತು ಸಾವಿರ ಇರೋಂತ ಜನಸಂಖ್ಯಾ ವಾರ್ಡ್ ಅನ್ನು ನಿಮ್ ಕೈಲಿ ಮೇಂಟೈನ್ ಮಾಡಕ್ಕಾಗತ್ತಾ ಖಂಡಿತ ಆಗಲ್ಲ ನಿಮ್ಗೆ ಆ ಕೆಪ್ಯಾಸಿಟಿ ಇಲ್ಲ ಯಾಕಂದ್ರೆ ಈಗ ನೋಡ ಆಗಿದೆ ಬೆಂಗಳೂರು ನೋಡಾಯ್ತು ಮೈಸೂರು ನೋಡಾಯ್ತು ಅರವತ್ತೈದು ವಾರ್ಡ್ ಮೇಂಟೇನ್ ಮಾಡಕ್ಕೆ ನಿಮ್ಗೆ ಆಯ್ತಿಲ್ಲ ಇನ್ನು ಇಪ್ಪತ್ ಸಾವಿರ ಇರೋಂತ ಜನಸಂಖ್ಯೆಯಲ್ಲಿ ಎಷ್ಟು ಗಾರ್ಬೇಜ್ ಬರುತ್ತೆ ಎಷ್ಟು ಡ್ರೈನೇಜ್ ಬರುತ್ತೆ ವಾಟರ್ ಸಮಸ್ಯೆ ಏನು ಲೈಟ್ ಸಮಸ್ಯೆ ಏನು ಆ ಜನಸಾಮಾನ್ಯ ಮನೆಗೆ ಹೋಗಿ ಇವರು ಗಾರ್ಬೇಜ್ ಕೇಳಕ್ ಯೋಗ್ಯತೆ ಇಲ್ಲ ಸರ್ ಇವ್ರಿಗೆ ಅವ್ರು ಗುಡ್ ಹಾಕೊಂಡು ಒಂದ್ ಚೀಲಕ್ ತುಂಬಿಕೊಂಡು ಇನ್ನೊಂದು ಮೇನ್ ರೋಡ್ ತಗೊಂಡೋಗಿ ಎಸಿತಾ ಇದಾರೆ ನೀವು ಬಂದು ನೋಡಿ ನಾನು ಫೋಟೋ ತಗೋ ತೆಗೆದಿಟ್ಟಿದೀವಿ ರಾತ್ರಿ ಹೊತ್ತು ತಗೊಂಡೋಗಿ ಸುರಿತಾ ಇದಾರೆ ವಾಸನೆ ಬಂದು ಇವ್ರು ಬರಲ್ಲ ಕಲೆಕ್ಟ್ ಮಾಡೋದಿಲ್ಲ ಇಂಥ ವ್ಯವಸ್ಥೆ ಇರಬೇಕಾದ್ರೆ ಗ್ರೇಟರ್ ಮೈಸೂರು ಯಾಕೆ ಮಾಡೋಕೆ ಕೊಟ್ಟಿದ್ದಿಲ್ಲ ಫಸ್ಟ್ ನೀವು ಜನಕ್ಕೆ ಕೇಳಿ ಅದನ್ನ ಅದು ಒಂದು ವರ್ಷ ಆಗಲಿ ಪ್ರಿಪೇರ್ ಮಾಡಿ ನೋಡ್ರಪ್ಪ ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆಲ್ಲೂ ಟಚ್ ಮಾಡಲ್ಲ ರಾಜರು ಏನು ಮಾಡಿದರೆ ಪಾರಂಪರಿಕ ಕಟ್ಟಡಗಳಿರ್ಬೋದು ಪ್ಯಾಲೇಸ್ಗಳಿರ್ಬೋದು ಕೆರೆಗಳಿರ್ಬೋದು ಎಷ್ಟು ಕೆರೆ ಇದೆ ಸರ್ ಮೈಸೂರಲ್ಲಿ ಆ ಗಾಳಿ ಎಷ್ಟು ಶುದ್ಧವಾದ ಗಾಳಿ ಬರ್ತಿದೆ ಜನಗಳಿಗೆ ಅದು ಮಾಡಿರೋದು ಉದ್ದೇಶ ಏನು ಇಲ್ಲಿ ರಾಜ್ಯದ ರಾಜರ ಕಾಲದಿಂದ ಬಂದಂತವರು ಎಲ್ಲರೂ ಮೈಸೂರು ರಿಟೈರ್ಡ್ ಆದ ಲೈಫ್ ನಾವು ಇಲ್ಲಿ ಸುಂದರವಾಗಿ ಕಡಿಬಹುದು ಹೆಚ್ಚು ಗಾಳಿ ಸಿಗುತ್ತೆ ಹೆಚ್ಚು ಆಕ್ಸಿಜನ್ ಆಗುತ್ತೆ ನಮ್ಗೆ ಎಲ್ತ್ ಸರಿ ಇರುತ್ತೆ ಅದನ್ನೆಲ್ಲ ಹಾಳು ಮಾಡಿ ನರಕ ಮಾಡಕ್ಟಿದೀರ ಬಾಂಬೆ ತರ ನೀವು ಯಾಕೆ ಕೊಟ್ಟಿದ್ದೀರಾ ಅನ್ನೋದೇ ನಮ್ಗೆ ಅರ್ಥ ಆಗ್ತಿಲ್ಲ ಅರ್ಥ ಆಗಿದೆ ನಮಗೆ ಓನ್ಲಿ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ದೊಂದಿಗೆ ಆಲ್ ಪ್ರತಿನಿಧಿ ಫ್ರಮ್ ಟಾಪ್ ಟು ಬಾಟಮ್ ಗ್ರಾಮ ಪಂಚಾಯತಿ ಮೆಂಬರ್ವರೆಗೂ ಈ ಕೆಲಸ ನಡೀತಿದೆ ರಿಯಲ್ ಎಸ್ಟೇಟ್ ಇದು ಇದು ಬೇಕಾ ಬೇಡ ದಯವಿಟ್ಟು ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಎಲ್ಲ ಚಿಂತಕರು ಅಥವಾ ಪರಿಸರವಾದಿಗಳು ಅಥವಾ ಎಕ್ಸ್ಪರ್ಟ್ಸ್ ಇಂಜಿನಿಯರ್ಸ್ಗಳು ಇದಕ್ಕೆ ಅವರಿಗೆ ಸಹಾಯ ಮಾಡಿ ಅವ್ರ ಮುಂದೆ ಬಂದು ಮಾತಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಓಕೆ ಇನ್ನೊಂದು ಸರ್ ಇವತ್ತು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಕಸಗಳ ಎಲ್ಲಿ ಆಗ್ತಾ ಇದೆ ಹಾಗೇನೆ ಇಲ್ಲಿ ಸೆಂಟ್ರಲ್ ಗರ್ಮೆಂಟ್ ಇಂದ ಇವತ್ತು ಮೈಸೂರು ಸ್ವಚ್ಛ ನಗರಿ ಅಂತ ಕೂಡ ಹೇಳ್ತಾ ಇದಾರೆ ಅಂತ ಒಂದು ಹಿರಿಮೆ ಕರಿ ಬಂದಿದೆ ಅಂತ ಎಲ್ಲಾ ಕಡೆ ಅಧಿಕಾರಿಗಳು ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ಕೊಂತಿರ್ತಾ ಇದಾರೆ ಅಲ್ಲಿ ನೋಡಿದ್ರೆ ಮೈಸೂರಿನಲ್ಲಿ ಎಲ್ಲರಲ್ಲಿ ಮೇನ್ ರೋಡ್ಗಳಲ್ಲಿ ಉದಾಹರಣೆಗೆ ಪ್ಯಾಲೇಸ್ ಹಿಂಭಾಗ ಆಗಿರ್ಬೋದು ಅಥವಾ ಇಲ್ಲಿ ಲತ್ಮಹಲ್ ಹಿಂಭಾಗ ಆಗಿರ್ಬೋದು ಈ ತರ ಗ್ರಾಮೀಣ ಭರಂತ ವ್ಯವಸ್ಥೆಗಳು ರಸ್ತೆಗಳಲ್ಲಿ ಎಷ್ಟು ಕಸದ ರಾಶಿ ಇದೆ ಹೆಂಗ್ ಇವ್ರಿಗೆ ಕೊಡೋಕೆ ಸಾಧ್ಯ ಸ್ವಚ್ಛ ನಗರಿ ಮೈಸೂರು ಅಂತ ಸರ್ ನಿಜವಾಗ್ಲೂ ಇದು ಸ್ವಚ್ಛತೆ ಮಾತಾಡ ಮಾಡ್ಲಿಕ್ಕೆ ಇವರಿಗೂ ಬರ್ತಿಲ್ಲ ನಾನು ಕೂಡ ಇದೇ ರೀತಿ ಎಲ್ಲಾ ವಾರ್ಡ್ಗಳಲ್ಲಿ ರೋಡ್ಗಳಲ್ಲಿ ದಿನ ಬೆಳಗ್ಗೆ ಎದ್ದರೆ ಮಿನಿಮಮ್ ಒನ್ ಅವರು ಈ ಕೆಲಸ ನಾನು ಮಾಡ್ತಿದ್ದೀನಿ ನಾನು ಫೋಟೋಸು ತೆಗಿತಿದ್ದೀನಿ ವಿಡಿಯೋಸ್ ಮಾಡ್ತಿದ್ದೀನಿ ಮೊನ್ನೆ ಕೂಡ ಒಂದು ವಾರ್ಡ್ ಹೋಗಿದೆ ವಾರ್ಡ್ ನಂಬರ್ ಟ್ವೆಂಟಿ ಫೈವ್ ಅಲ್ಲಿ ಅಲ್ಲಿ ಸುಮಾರು ನಲವತ್ತು ವರ್ಷದಿಂದ ಒಂದು ಗೌರ್ಮೆಂಟ್ ಸ್ಕೂಲ್ ಉರ್ದು ಸ್ಕೂಲಿಗೆ ವಾಶ್ರೂಮ್ ಇಲ್ಲದೆ ಗೋಡೆ ಇವರು ರಿಸರ್ಚ್ ಮಾಡಿ ಅದು ಮುರಿತಾ ಇದೆ ಗೋಡೆ ನಲವತ್ತು ವರ್ಷದಿಂದ ಅಲ್ಲಿ ಒಂದು ಪಾರ್ಕ್ ಕಟ್ಟಿದ್ದಾರೆ ಆ ಪಾರ್ಕ್ ಅಲ್ಲಿ ಇರೋಂತ ಕಬ್ಬಿಣ ಎಲ್ಲ ಹೋಗ್ಬಿಟ್ಟಿದ್ದಾರೆ ಯಾರು ಆ ಪಾರ್ಕ್ ಪಾಳಿ ಬಿದ್ದಿದೆ ಅಲ್ಲಿ ಕಸ ಸುರಿತಿದ್ದಾರೆ ಒಳಗಡೆ ಈ ವ್ಯವಸ್ಥೆಯಲ್ಲಿ ಇವರಿಗೆ ಗ್ರೇಟರ್ ಮೈಸೂರು ಬೇಕು ಮತ್ತೆ ಸ್ವಚ್ಛ ನಗರ ಸರ್ಟಿಫಿಕೇಟ್ ಬೇಕು ಯಾವ ದಿಕ್ಕಲ್ಲಿ ಇವರಿಗೆ ಸರ್ಟಿಫಿಕೇಟ್ ಕೊಟ್ಟರು ಅವರು ಇದಕ್ಕೆ ಏನಾದ್ರೂ ಭ್ರಷ್ಟಾಚಾರ ಇದೆಯಾ ಅದನ್ನ ನೋಡ್ಬೇಕಾಗಿದೆ ಈಗ ಅವ್ರ ಕಾರ್ಪೊರೇಷನ್ ಹಿಂದೆನೆ ಹೋಗಿ ನೀವು ಎರಡು ದಿನಕ್ಕೊಂದ್ಸರಿ ಹೋಗಿ ನಿಮ್ಗೆ ಎಷ್ಟು ಕಸ ಸಿಗುತ್ತೆ ರಾಶಿ ಗಪ್ ವಾಸನೆ ಬರ್ತಿದೆ ಅಲ್ಲಿ ನೀವು ಏರಿಯಾ ವೈಸ್ ಹೋಗ್ಬೇಕು ನೀವು ಈಗ ಎಷ್ಟು ಕಿಲೋಮೀಟರ್ ಒಳಗಡೆ ಮ್ಯಾಕ್ಸಿಮಮ್ ಆರರಿಂದ ಏಳು ಕಿಲೋಮೀಟರ್ ಒಳಗಡೆ ಇದ್ದೀರಾ ಈವನ್ ಎಂಟು ನೀವು ಟಚ್ ಆಗಲಿಲ್ಲ ಕಾರ್ಪೊರೇಷನ್ಗೆ ನೀವು ಬೆಳಿಗ್ಗೆ ಇದ್ರೆ ನಿಮ್ಮ ಅಧಿಕಾರಿಗಳು ಇದನ್ನ ಡಿವೈಡೆಡ್ ಬೈ ಇಂಟು ಫೋರ್ ಡಿವೈಡೆಡ್ ಬೈ ಇಂಟು ಎಂಟು ಮಾಡಿಕೊಂಡು ರೆಸ್ಪಾನ್ಸಿಬಿಲಿಟಿ ತಕೊಂಡ್ರೆ ಇದಕ್ಕೆ ಯಾಕೆ ಕ್ಲೀನ್ ಆಗೋದಿಲ್ಲ ಯಾಕೆ ನಾವು ಮೇಂಟೈನ್ ಮಾಡಕ್ ಯಾವಾಗ ಕೇಳಿ ಹೋಗಿ ನಮ್ಮ ಹತ್ರ ದುಡ್ಡಿಲ್ಲ ನಮ್ಮ ಹತ್ರ ನಮ್ಗೆ ಸಂಬಳನೇ ಬಂದಿಲ್ಲ ರೀ ನಾವೇನ್ ಕೆಲಸ ಮಾಡೋಣ ಅನುದಾನ ಬಂದಿಲ್ಲ ಯಾಕೆ ಬಂದಿಲ್ಲ ಅನುದಾನ ನಿಮ್ಮಲ್ಲಿ ಎಲ್ಲಿ ಕಾರ್ಪೊರೇಟರ್ ಅಪಾಯಿಂಟ್ ಮಾಡಿದ್ದೀರಾ ಎಲ್ಲಿ ಮಾಡಿದ್ದೀರಾ ನೀವು ನೀವು ಯಾಕೆ ಮಾಡ್ತಿಲ್ಲ ಫಸ್ಟ್ ಹೇಳಿ ಅಂದ್ರೆ ಎಮ್ ಎಲ್ ಎಗಳೇ ಇದನ್ನ ಮಾಡಬೇಕು ಮಾಡ್ಬೇಕು ಎಂ ಎಲ್ ಎಗಳ ಕೈಯಲ್ಲೇ ನಡಿಬೇಕು ಕಾರ್ಪೊರೇಟರ್ ಕೈ ಕೊಟ್ಟರೆ ಅವನಿಗೆ ಫಂಡ್ ಹೋಗ್ಬಿಡುತ್ತೆ ಅವ್ನು ಮಾಡಕ್ ಹೆಸರು ತಗೊಳ್ತಾನೆ ಅದು ಬೇಡ ನಾನು ಕ್ಷೇತ್ರದ ಎಮ್ ಎಲ್ ಎ ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು ಹೆಲ್ತ್ ಇನ್ಸ್ಪೆಕ್ಟರ್ ಕೇಳಬೇಕು ಇಲ್ಲ ಯು ಜಿ ಡಿ ಇಂಜಿನಿಯರ್ ಕೇಳಬೇಕು ಇಲ್ಲ ಲೈಟ್ ಅವ್ರು ಕೇಳಬೇಕು ಈ ದಿಕ್ಕಲ್ಲಿ ಹೋಗ್ತಿದೆ ಅಂದ್ರೆ ಇವರು ಹೆಸರು ಮಾಡಿ ಇವ್ರು ದುಡ್ಡು ಮಾಡಕ್ ಬಂದಿದ್ದಾರೆ ಹೊರತು ಸಿಟಿ ಉದ್ಧಾರ ಮಾಡಕ್ ಬಂದಿಲ್ಲ ಮೈಸೂರು ಜಿಲ್ಲೆಯಲ್ಲಿ ವರ್ಸ್ಟ್ ವರ್ಸ್ಟ್ ಆಗ್ತಿದೆ ದಯವಿಟ್ಟು ಇದನ್ನ ಜನಸಾಮಾನ್ಯರು ಕ್ವಶನ್ ಮಾಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅವರಿಗೆ ನಿಮ್ಮ ಪರವಾಗಿ ಇದ್ರ ಜೊತೆಗೆ ನಿಮಗೆ ಅಧಿಕಾರ ಇಲ್ಲ ನೀವು ಕಾಲಿಕಲ್ ಇದ್ದೀರಿ ನೀವು ಅಭಿವೃದ್ಧಿಗೆ ವಿರೋಧವಾಗಿದ್ದೀರಿ ಅಭಿವೃದ್ಧಿ ಕಂಡ್ರೆ ಇಷ್ಟ ಆಗಲ್ಲ ಅದಕ್ಕೆ ನಿಮಗೆ ಆರೋಪ ಮಾಡ್ತಾ ಇದ್ದೀರಿ ಹೌದು ಇಲ್ಲ ನಾವು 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 ಅಭಿವೃದ್ಧಿ ಆಗಿಲ್ಲ ಗೆದ್ದಿಲ್ಲ ಓಕೆ ನಾವು ಯಾವ್ದು ನಾವು ಕ್ಯಾಂಡಿಡೇಟ್ ಆಗಿಲ್ಲ ಒಬ್ಬ ಮನುಷ್ಯ ಹೋರಾಟಕ್ಕೆ ನಿಂತರೆ ಇದನ್ನ ಕ್ಲೀನ್ ಮಾಡಬಹುದು ಕ್ಲೀನ್ ಸಿಟಿ ಮಾಡಬಹುದು ಅನ್ನೋ ಒಂದು ನಂಬಿಕೆ ಇಟ್ಟು ಆನೆಸ್ಟ್ ದಿಂದ ನಾವು ವರ್ಕ್ ಮಾಡಕ್ ಕೊಟ್ಟಿದ್ದೀವಿ ಅದ್ರ ಜೊತೆಗೆ ಆಮ್ ಆದ್ಮಿ ಪಕ್ಷ ಸದಾ ನಮ್ ಜೊತೆ ಇದೆ ಎಗನೆಸ್ಟ್ ಆಗಿ ಇವ್ರು ಮಾಡೋದನೆಲ್ಲ ಎತ್ತಿ ಕೈಯಲ್ಲಿ ಹಿಡಿದು ತೋರ್ಸೋದೇ ನಮ್ ಉದ್ದೇಶ ಆಗಿದೆ ಮೈಸೂರು ಅಭಿವೃದ್ಧಿಯ ಕನಸು ಕಾಣೋದು ತಪ್ಪಾ ತಪ್ಪಿಲ್ಲ ಆದರೆ ಅದು ಕರೆಕ್ಟ್ ರೀತಿಲಿ ಬೆಳಿಬೇಕು ಅದು ಬೆಳೆದ್ರೆ ಮಾತ್ರ ಸಾಧ್ಯ ಕೈ ನೀವು ನಾವು ಅದಕ್ಕೆ ಕೈ ಜೋಡಿಸೋದಿಲ್ಲ ಜನಗಳಿಗೆ ಯಾವಾಗ ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತಿಲ್ವೋ ಆ ಜಾಗದಲ್ಲಿ ನಾವು ಕೈ ಜೋಡಿಸೋದಿಲ್ಲ ಹಾಗಲ್ಲ ಮೈಸೂರು ನಗರದ ಅಭಿವೃದ್ಧಿಯ ಕಲ್ಪನೆ ನಿಮಗೆ ಅವಶ್ಯಕತೆ ಇಲ್ವಾ ಅವಶ್ಯಕತೆ ಇದೆ ಅದಕ್ಕೆ ಅದರೇ ಆದಂತ ಒಂದು ಸಿಸ್ಟಮು ಪ್ಲಾನ್ ಅದಿರಬೇಕು ಅದಿಲ್ಲ ಅದಿಲ್ಲದೆ ಇರೋದಕ್ಕೆ ನಾವು ಇವ್ರ ಇವ್ರ ಮೇಲೆ ನಾವು ಆಗಿ ಮಾತಾಡಬೇಕಾಗಿದೆ ಅದು ಇದೆ ಇಲ್ಲ ಅನ್ನೋದು ನಿಮಗೆ ಗೊತ್ತಿದೆ ಈಗ ಜನನೇ ಹೇಳ್ತಿದಾರಲ್ಲ ಜನ ಸಾಮಾನ್ಯ ಹೇಳ್ತಿದಾರಲ್ಲ ನಮ್ಗೆ ಏನು ಇಲ್ಲ ಇದು ಇದ್ದು ನಮ್ಗಿಲ್ಲ ಅಂತ ಹೇಳ್ತಿದಾರಲ್ಲ ನೀವು ಹೋಗಿ ಒಂದು ಕಾರ್ಪೊರೇಷನ್ಗೆ ಒಂದು ಡೆತ್ ಸರ್ಟಿಫಿಕೇಟ್ ತಗೊಂಡ್ ಬನ್ನಿ ನಿಮ್ ಸಿಸ್ಟಮ್ ಎಲ್ಲಿದೆ ಹೇಳಿ ಹಾಗಲ್ಲ ಸರ್ ಹಾಗಾದ್ರೆ ನಿಮ್ಮ ಲೆಕ್ಕಾಚಾರ ಆದ್ರೆ ಯಾವ್ದನ್ನು ಅಭಿವೃದ್ಧಿ ಪಡಿಸ ಆಗಲ್ಲ ಈಗ ನಾವು ಕೇಂದ್ರದಿಂದ ನಾವು ಅನುದಾನ ತಂದು ಮೈಸೂರು ನಗರನ ಉನ್ನತ ಮಟ್ಟಕ್ಕೆ ತರಬೇಕು ಅಂತ ಹೇಳಿ ಮಾಡೋದಾದ್ರೆ ಆಮ್ ಆದ್ಮಿ ಅವರು ಮಾತ್ರನೇ ಮಾಡ್ತಾ ಇರೋದು ಬೇರೆ ಇತರಾದಿ ಪಕ್ಷ ಯಾರು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ ಕಾರಣ ಏನು ಅಂತ ನಿಮ್ಗೆ ಗೊತ್ತಿರ್ಬೇಕಲ್ಲ ವಿರೋಧ ಯಾಕೆ ಪಡಿಸ್ತಿಲ್ಲ ನೀವು ಅವ್ರ ಜೊತೆ ಸಾಮಿಲ್ ಆಗಿದ್ದೀರಾ ನೀವು ಯಾವುದೇ ಗೌರ್ಮೆಂಟ್ ಮೂರು ಪಕ್ಷ ಇರ್ಬೋದು ನಾಲ್ಕು ಪಕ್ಷ ಇರ್ಬೋದು ನೀವು ಆಡಳಿತ ಮಾಡದಂತವ್ರು ಅದರ ರುಚಿ ನಮಗೆ ಸಿಕ್ತಿಲ್ಲ ಅನ್ನೋದಕ್ಕೋಸ್ಕರ ಈಗಲಾದರೂ ಸಿಕ್ಕಲಿ ಅಂತ ಹಿಂದೆ ಹಿಂದೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತೂ ನೀವು ಗಾಳಿಲಿ ಗುಂಡಾಸೋದ್ ಬೇಡ ಇಲ್ಲ ಇಲ್ಲವಾಗಿ ಹೇಳಿ ಸ್ಪಷ್ಟವಾಗಿ ಹೇಳಿ ಸ್ಪಷ್ಟವಾಗಿ ಹೇಳ್ತಿದೀವಿ ಯಾವ ವ್ಯಕ್ತಿಗಳ ಹೆಸರು ಕೂಡ ಹೇಳ್ಬೇಕಾಗ್ತದ ನೀವು ನಾವು ಸ್ಪಷ್ಟವಾಗಿ ಹೇಳ್ತಿದೀವಿ ಮೂರು ಪಕ್ಷ ಮಾಡಿರೋದು ಇದುವರೆಗೆ ಅವ್ರು ಏನೇ ಮಾಡಿದ್ರು ಸ್ವಂತಕ್ಕೆ ಮಾಡಿದ್ದಾರೆ ಹೊರತು ಸಿಟಿಗೆ ಮಾಡಿಲ್ಲ ಸರ್ ನಿಮಗೆ ಅಧಿಕಾರದ ಆಸೆಗೋಸ್ಕರ ನೀವೇ ರೀತಿ ಮಾಡ್ತಾ ಅಧಿಕಾರ ಆಸೆಗೋಸ್ಕರ ಮಾಡ್ತಿಲ್ಲ ನಾವು ಸಿಸ್ಟಮ್ ಅನ್ನ ಒಂದು ಸ್ಥಿತಿ ತರಬೇಕು ಅನ್ನೋದೇ ನಮ್ಮ ಉದ್ದೇಶ ಇಲ್ಲಿಯ ತನಕ ಕರ್ನಾಟಕದಲ್ಲಿ ನಿಮ್ಮದ ಖಾತೆಯನ್ನ ತೆರೆಯದ ಕಾರಣ ಇದೊಂದು ಅಸ್ತ್ರವಾಗಿ ಇಟ್ಕೊಂಡು ನೀವು ಮಾಡ್ತಾ ಇದೀರಿ ಅಂತ ಹೇಳಿ ಇಲ್ಲ ನಮ್ದು ಹೋರಾಟ ಕರ್ನಾಟಕದಲ್ಲಿ ಜನಸಾಮಾನ್ಯರಿಗೆ ಈ ವ್ಯವಸ್ಥೆಯನ್ನ ಅರಿವು ಮೂಡಿಸದೇ ನಮ್ಮ ಉದ್ದೇಶ ಆಗಿದೆ ಅದ್ರ ಜೊತೆಗೆ ನೀವು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಹೇಳಿದ್ರಿ ಕೆಲವ್ರನ್ನ ಆ ಕೆಲವರೇ ಇದ್ದಾರಾ ಅಥವಾ ಎಲ್ಲರೂ ಇದ್ದಾರೆ ಹೇಗೆ ಇದರಲ್ಲಿ ಜನಸಾಮಾನ್ಯ ಜನ ಪ್ರತಿನಿಧಿಗಳೇ ಇದ್ದಾರೆ ಹೆಸರು ಹೇಳ್ಬೋದು ನೀವು ನಾನು ಹೆಸರು ಹೇಳೋದಿಲ್ಲ ಭಯ ಇದೆಯಾ ಭಯ ಯಾಕೆ ಜನಸಾಮಾನ್ ರಿಯಲ್ ಎಸ್ಟೇಟ್ ಮಾಡ್ತಿರೋರು ನಾನು ಮುನ್ನೂರು ಎಕರೆ ತಗೊಂಡು ನಾನು ಒಬ್ಬ ಲೇಔಟ್ ಮಾಡಕ್ ಆಗತ್ತಾ ನನ್ ಕೈಲಿ ಶಕ್ತಿ ಇದೆಯಾ ನನ್ನ ಹತ್ರ ಗೌರ್ಮೆಂಟ್ ದುಡ್ಡು ಇಲ್ಲ ಕದ್ದು ದುಡ್ಡು ಇಲ್ಲ ನಾನು ಎಲ್ಲಿ ಹೋಗ್ ಮಾಡ್ತೀನಿ ಗಾಳಿ ಗುಂಡಾರಿಸ್ತಾ ಆಧಾರ ಇದೆಯಾ ಇದು ಸತ್ಯ ಇದೆ ಇದು ಸತ್ಯ ಇದೆ ರೆಕಾರ್ಡ್ ಇದೆ ನಿಮ್ಮ ಹತ್ರ ನೀವ್ ಎಷ್ಟು ಲೇಔಟ್ ಕೊಟ್ಟಿದ್ದೀರಾ ಮೂಡಾರ್ಡ್ ಇದೆ ಈಗಿನ ವ್ಯವಸ್ಥೆ ಏನಾಗಿದೆ ಎಷ್ಟು ದುಡ್ಡು ನಿಮಗೆ ಒಂದು ಸೈಟ್ ಸಿಕ್ತಿದೆ ಅನ್ನೋದು ನಿಮಗೂ ಗೊತ್ತಿದೆ ಈ ಗ್ರೇಟರ್ ಮೈಸೂರು ಆದ್ರೆ ಏನ್ ಸಿಕ್ತದೆ ಅಂತ ಅದು ನಿಮಗೂ ಲೆಕ್ಕಾಚಾರ ಗೊತ್ತಿದೆ ಸೊ ಹಾಗಾಗಿ ನಾನು ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ ಗುಂಡೇಟ್ ಅಂತೂ ಹೊಡಿತಿಲ್ಲ ಇವತ್ತು ಮೈಸೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಮ್ಮಿ ಅಂದ್ರೂ ನಾಲ್ಕು ಬರ್ತವೆ ಅದರಲ್ಲಿ ಕಮ್ಮಿ ಅಂದ್ರೂ ನನಗೆ ಗೊತ್ತಿರ ಹಾಗೆ ಐವತ್ತರಿಂದ ಒಂದು ಲಕ್ಷ ಸೈಟು ಖಾಲಿ ಬಿದ್ದಿದೆ ಅದೇ ಭರ್ತಿ ಆಗ್ತಾ ಇಲ್ಲ ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಏನ್ ಏನು ಅನುಮತಿ ಕೊಡ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಇದ್ರ ಬಗ್ಗೆ ನಿಮ್ಮ ಅಭಿಫ್ರೆಂಡ್ಸ್ ಮೈಸೂರ್ಲಿರ್ತಕ್ಕಂಥ ಒಂದು ಒಂದೂವರೆ ಸಾವಿರ ಸೈಟ್ ನೀವೇನೋ ಹೇಳಕ್ಳ ಕೊಟ್ಟಿದ್ರೆ ಒಂದು ಲಕ್ಷ ಸೈಟ್ ಖಾಲಿ ಇದೆ ಐವತ್ತರಿಂದ ಒಂದು ಲಕ್ಷ ಸೈಟ್ ಖಾಲಿ ಇದೆ ಇದು ಹ್ಯಾಕ್ ಇಟ್ಕೊಂಡಿದಿರ ಹೇಳಿ ನಿಮ್ಗಳಿಗೆ ಅನುಕೂಲ ಆದಾಗ ನೀವು ಮಾಡ್ಕೊಳ್ಬೇಕು ಇದನ್ನ ಜನಸಾಮಾನ್ಯರಿಗೆ ಒಬ್ಬ ಆರ್ಡಿನರಿ ಮನುಷ್ಯನಿಗೆ ಆಗ್ಲಿ ಅಥವಾ ಒಂದು ಸಾಮಾನ್ಯ ಮನುಷ್ಯ ಹೋಗಿ ಇದನ್ನ ಉಂಟಕ್ ಆಗೋದಿಲ್ಲ ನಿಮ್ಮ ಹತ್ರ ಇವತ್ತು ಹತ್ತು ಕೋಟಿ ಇದೆ ನೀವು ಒಂದ್ ಸೈಟ್ ತಗೊಳಕ್ ಸಾಧ್ಯ ಈಗ ಮೈಸೂರು ಸಿಟಿ ಒಳಗಡೆ ಸೈಟ್ ವ್ಯಾಲ್ಯೂ ಎಷ್ಟು ಆರು ಕೋಟಿ ಅಂತ ಯಾರೊಂದು ಆಕ್ಷನ್ ಅಲ್ಲಿ ತಗೊಂಡ್ರು ನಿಮ್ಗೆ ಯಾಪಕ ನಿಮ್ ಪೇಪರ್ ಗಳಲ್ಲೇ ಬಂದಿದೆ ನಿಮ್ ಮೀಡಿಯಾದಲ್ಲೇ ಬಂದಿದೆ ಸೇಲ್ ಆಯ್ತು ಅಂದ್ರೆ ಅದು ಎಷ್ಟು ವರ್ಷದಿಂದ ನೀವು ಬಿಟ್ಕೊಂಡಿದ್ರಿ ಅದು ಯಾರಿಗೆ ಅಂತ ಬಿಟ್ಕೊಂಡಿದ್ರಿ ಅದನ್ನ ಯಾಕೆ ಕೊಟ್ರಿಂತ ಸಾಮಾನ್ಯ ಮನುಷ್ಯ ಹೋಗಿ ಅದನ್ನ ತಗೊಳಕಾಗತ್ತ ನನ್ನ ಹತ್ರ ಇರೋದೇ ಮೂವತ್ತು ಲಕ್ಷನೋ ಹದಿನೈದು ಲಕ್ಷನೋ ಇರುತ್ತೆ ಅದೇ ಕಷ್ಟದಲ್ಲಿ ಸಾಲ ಮಾಡಿ ತಗೊಳ್ತೀನಿ ಸೊ ಹಾಗಾಗಿ ನೀವು ಲೇಔಟ್ ಮಾಡಿದ್ದೀರಾ ಆಚೆ ಬನ್ನಿ ಅದೇ ಕಾನೂನು ವ್ಯಾಪ್ತಿಯಲ್ಲಿ ಇದು ಆಕ್ಚುಲಿ ಇಷ್ಟು ವರ್ಷದಲ್ಲೇ ಒಂದು ಸೈಟ್ ಕಂಪ್ಲೀಟ್ ಆಗಬೇಕು ಅನ್ನೋ ಕಾನೂನಿದೆ ಇದೆ ಬಟ್ ಅದನ್ನ ಯಾರುವೇ ಪಾಲಿಸ್ತಾ ಇಲ್ಲ ಇದರಿಂದ ಪರಿಸರದ ಹಾನಿ ಆಗಲ್ವಾ ಅಂತ ಖಂಡಿತ ಹಾನಿ ಆಗುತ್ತೆ ಪರಿಸರ ಅದಲ್ಲಿ ಕಾಡಾಗಿ ಬೆಳೀತಿದೆ ಆ ಸೈಟ್ಗಳು ಮಿನಿಮಮ್ ಹತ್ತು ನಿಮ್ಗೆ ಅಲರ್ಟ್ ಮಾಡಿದ್ರೆ ಹತ್ತು ವರ್ಷ ನಿಮಗೆ ಟೈಮ್ ಇರುತ್ತೆ ಹತ್ತು ವರ್ಷದೊಳಗಡೆ ನೀವು ಮನೆ ಕಟ್ಟಬೇಕು ನೀವು ಕಟ್ಟಲಿಲ್ಲ ಅಂದ್ರೆ ಆ ಸೈಟ್ ನಾವು ಆಕ್ಯುಪೈ ಮಾಡ್ಕೋಬೇಕು ಪುನಃ ವಾಪಸ್ ತಗೊಂಡು ಬೇರೆಯವರಿಗೆ ನೀವು ಆ ಸೈಟ್ ನ ಮಾರ್ಬೇಕು ಆ ಸಿಸ್ಟಮ್ ಇದ್ರೂ ಸಹ ಇವರು ಅದಕ್ಕೆ ಗೊತ್ತಿಲ್ಲದೆ ಇರ್ತಾರೆ ಯಾಕಂದ್ರೆ ಜನಪ್ರತಿನಿಧಿಗಳಿಗೆ ಅದರಲ್ಲಿ ಲಾಭ ಇದೆ ಅವ್ರಿಗೆ ಗೊತ್ತು ರೆಕಾರ್ಡ್ ಅಲ್ಲಿ ಇದೆ ಇದಕ್ಕೆ ಹದಿನೆಂಟು ವರ್ಷ ಆಗಿದೆ ಇದಕ್ಕಿರೋದೇ ಟರ್ಮ್ ಹತ್ತು ವರ್ಷ ಅಂದ್ರೆ ಈ ನಡೆಸ್ತಕ್ಕಂತಹ ಆಡಳಿತ ಇದರಲ್ಲಿ ಎಲ್ಲಾ ಲೂಪುಗಳ ಲೂಪೋಲ್ಗಳನ್ನು ಹೋಲ್ ಈ ಲೂಪೋಲ್ಗಳಿಂದ ಕಡಾಖಂಡಿತವಾಗಿ ಸಿಸ್ಟಮ್ ಅಲ್ಲಿ ನಡೀತಿಲ್ಲ ಸಿಟಿ ಇದು ನಡಿಬೇಕು ಅಂದ್ರೆ ಇವರು ಪಾರದರ್ಶಕವಾಗಿರಬೇಕು ಯಾರೇ ಚುನಾಯಿತ ಅಧಿಕಾರಿ ಆಗಿರ್ಲಿ ಚುನಾಯಿತ ಕ್ಯಾಂಡಿಡೇಟ್ ಗಳಾಗಿರ್ಲಿ ಇವರು ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ ಖಂಡಿತ ಮೈಸೂರು ಸಿಟಿ ಇವ್ರು ಏನ್ ಹೆಸರು ಹೇಳಿದಾರೆ ಬರೀ ಗ್ರೇಟರ್ ಮೈಸೂರು ಅನ್ನೋದು ಒಂದು ಬೇಡ ಈ ಮೈಸೂರು ಸಿಟಿ ಇರೋದೇ ಗ್ರೇಟರ್ ಮೈಸೂರಾಗಿ ಇಡೀ ವರ್ಲ್ಡ್ ಅಲ್ಲಿ ಕಾಣಿಸುತ್ತೆ ಆದರೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಜಿಲ್ಲಾ ಮಂತ್ರಿ ಅಥವಾ ಜಿಲ್ಲೆಯ ಸ್ಥಳೀಯ ಶಾಸಕರು ಮುಖ್ಯಮಂತ್ರಿ ಆಗಿದ್ದಾರೆ ನಾವು ಚೀಫ್ ಮಿನಿಸ್ಟರ್ ಒಂದು ಗುಡ್ ಅಡ್ಮಿನಿಸ್ಟ್ರೇಟರ್ ಹೌದು ಅವರು ಒಳ್ಳೆ ಮೈಸೂರನ್ನ ಸೃಷ್ಟಿ ಮಾಡ್ತಾರೆ ಅಂತ ನಾವು ಅನ್ಕೊಂಡು ಅವರ ಸಿಎಂ ಆದರೂ ನಮಗೂ ಖುಷಿ ಎಲ್ಲರಿಗೂ ಖುಷಿ ಇತ್ತು ಮೈಸೂರು ಜನತೆಗೆ ಆದರೆ ಒಜಿನಲ್ ಸಿದ್ದರಾಮಯ್ಯ ಆಗಿ ಈಗ ಕೆಲಸ ಮಾಡ್ತಿಲ್ಲ ಹಿಂದೆ ಯಾವ ಯಾವ ಶಕ್ತಿ ತುಂಬಿದೆ ಅಂತಂದ್ರೆ ಇದು ಈ ರೀತಿ ಹೋಗಿ ಇದ್ರಲ್ಲಿ ನಮಗ್ ಬೇಕು ಇಲ್ಲ ಅಂದ್ರೆ ನೀವು ಖಾಲಿ ಅಂದ್ರೆ ಅಷ್ಟೊಂದು ಹೇಳಿಕೆ ಮಾತ್ ಕೇಳ್ತಾರ ಅಷ್ಟೊಂದು ಹೇಳಿಕೆ ಮಾತಿಂದನೇ ಇವತ್ತು ನಮ್ಮ ರಾಜ್ಯ ಅಥವಾ ನಮ್ಮ ಜಿಲ್ಲೆ ಹಿಂದುಳಿದಕ್ಕೆ ಕಾರಣ ನೀವು ಒಂದು ಒಂದು ಸಾರಿ ನೀವು ನನ್ನ ಜೊತೆ ಕಾಲೇಜ್ಗಳಿಗೆ ಬನ್ನಿ ಅಥವಾ ಗೌರ್ಮೆಂಟ್ ಕಾಲೇಜು ಅಥವಾ ಗೌರ್ಮೆಂಟ್ ಸ್ಕೂಲ್ ಬನ್ನಿ ಅದರ ವ್ಯವಸ್ಥೆ ನೋಡಿ ಅದ್ ನಿಮ್ಗೆ ಗೊತ್ತಿಲ್ವಾ ನಿಮ್ಗೆ ಎ ಟು ಒಬ್ಬ ಪಿ ಡಿಒ ಕರೆದು ನಿಮ್ಗೆ ಹಿಸ್ಟ್ರಿ ಹೇಳದ ಗೊತ್ತು ನಿಮ್ಗೆ ನಿಮ್ಗೆ ಗೊತ್ತಾಗಲ್ವಾ ಇದೆಲ್ಲ ನಿಮ್ಗೆ ಹೇಳಲ್ವಾ ಜನ ಅದನ್ನ ಹೇಳಲ್ಲ ಅವರು ಅದ್ ಮುಚ್ಚಿಡ್ತಾರೆ ಮುಚ್ಚಿಟ್ಟ ಅವ್ರಿಗೆ ಏನ್ ಬೇಕು ಅವ್ರು ಮಾಡ್ತಾರೆ ಇರೋಂತ ಎಲ್ಲಾ ಅಧಿಕಾರಿ ವ್ಯವಸ್ಥೆಗಳು ಉದಾಹರಣೆಗೆ ಪೊಲೀಸ್ ಅಧಿಕಾರಿ ವ್ಯವಸ್ಥೆಗಳು ಅನ್ಕೊಳ್ಳೋಣ ಅವ್ರದ್ದು ಒಂದು ಲೇಔಟ್ಗಳು ನೋಡಿದ್ರೆ ಜೊತೆಗೆ ಇರುವಂತ ಒಂದು ಮನೆಗಳು ನೋಡಿದ್ರೆ ಬಹಳ ಬೇಜಾರಾಗುತ್ತೆ ಸರ್ ಆಯ್ತಾ ಆ ಕಡೆನೂ ಇವತ್ತು ಪೊಲೀಸ್ ಲೇಔಟ್ಗಳಲ್ಲಿ ಮತ್ತೆ ಪೊಲೀಸ್ ಅವರ ಒಂದು ಮನೆಗಳು ನೋಡಿದ್ರೆ ಬಹಳ ಅವ್ಯವಸ್ಥೆ ಇದೆ ಅದನ್ನೂ ಸರ್ ಅಧಿಕಾರಿಗಳಿಗೆ ವ್ಯವಸ್ಥಿತವಾದಂತ ಮಾಡೋದಿಲ್ಲ ಕ್ವಾರ್ಟರ್ಸ್ ಗಳು ನೋಡಿ ಹ್ಮ್ ಯಾವ ಕಾಂಪೌಂಡ್ ಬಿದ್ದಾಗಿದೆ ಅವ್ರು ವಾಶ್ ರೂಮ್ ಗಳು ಮುಂದೆ ಹೋಗಿ ನೋಡಿ ಸರ್ ಅವ್ರಿಗೆ ಡೋರ್ ಟೆಂಪ್ರವರಿ ಡೋರ್ ಹಾಕೊಂಡ್ ಮಾಡ್ತಾರೆ ಸರ್ ಅವರು ಅವರು ನಮಗೋಸ್ಕರ ಆಗಲು ರಾತ್ರಿ ಕೆಲಸ ಮಾಡ್ತಾರೆ ಈ ವ್ಯವಸ್ಥೆ ಯಾರಿಗೂ ಗೊತ್ತಿಲ್ವಾ ಸರ್ ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹೈಯರ್ ಪೊಸಿಷನ್ ಅಲ್ಲಿ ಯಾರಿದ್ದಾರೆ ಗೌರ್ಮೆಂಟ್ ಜೊತೆ ಯಾರು ಅವ್ರು ಹೇಳದಂಗೆ ಕೇಳ್ತಾರೆ ಅವ್ರುಗಳಿಗೆ ಮಾತ್ರ ಇದೆಲ್ಲ ಅನುಕೂಲಗಳು ಇರೋದು ಜನಸಾಮಾನ್ಯರಿಗೆ ಆರ್ಡಿನರಿ ಒಬ್ಬ ಪಿ ಸಿ ಇರಲಿ ಅಥವಾ ಆರ್ಡಿನರಿ ಒಬ್ಬ ಕ್ಲಾರ್ಕ್ ಇರಲಿ ಒಂದು ಪಿ ಡಬ್ಲ್ಯೂ ಒಳಗಡೆ ಹೋಗಿ ಅವನ ಅವ್ನ ವ್ಯವಸ್ಥೆ ನೋಡಿ ಅವನ ಮನೆ ನೋಡಿ ಆಯ್ತಾ ಅವನ ಮನೆಯಲ್ಲಿ ಇವರು ಇಪ್ಪತ್ನಾಲ್ಕು ಗಂಟೆ ಅಧಿಕಾರಿ ಮನೆಯಲ್ಲಿ ಸೇವೆ ಮಾಡುತ್ತಾರೆ ಅವನಿಗೆ ಒಂದು ಡೋರ್ ಇರೋದಿಲ್ಲ ಆ ಮನೆಗೆ ಸ್ಕ್ರೀನ್ ಬಿಟ್ಕೊಂಡಿರ್ತಾರೆ ಈ ವ್ಯವಸ್ಥೆ ಇಲ್ಲಿದೆ ಆದರೆ ಇದು ನಮ್ಮ ಜನಪ್ರತಿನಿಧಿಗಳು ಅಥವಾ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ಗಳು ಆ ಆ ಕ್ಷೇತ್ರದ ಎಂ ಎಲ್ ಎಗಳಾಗಿದ್ದಾರೆ ಆಗ್ಲೇ ಮಿನಿಸ್ಟರ್ಗಳು ಆಗಿದ್ದಾರೆ ಅವ್ರುಗಳು ಪ್ರತಿ ದಿನ ಈ ವ್ಯವಸ್ಥೆ ಬಗ್ಗೆ ಅರ್ಧ ಗಂಟೆ ಅಥವಾ ಒನ್ ಅವರ್ ಕೂತು ಡಿಸ್ಕಸ್ ಮಾಡಿದ್ರೆ ಎಲ್ಲ ವಿಚಾರಗಳು ಮನಸ್ಸಿಗೆ ಬಂದು ಇದು ನೀವು ಮಾಡ್ಬೇಕು ಈ ಮಾಡಬೇಕು ಇದು ಈ ಸ್ಕೀಮ್ ಅಲ್ಲಿ ಮಾಡಬೇಕು ಇದು ಈ ದಾರಿ ಇದನ್ನು ತಗೊಂಡು ಹೋದ್ರೆ ನನ್ನ ಜಿಲ್ಲೆ ಕರೆಕ್ಟ್ ಆಗುತ್ತೆ ಅಥವಾ ನನ್ನ ಕ್ಷೇತ್ರ ಕರೆಕ್ಟ್ ಆಗುತ್ತೆ ಅಲ್ಲಿ ಹೆಚ್ಚು ಎಜುಕೇಶನ್ಗೆ ನಾನು ಶಕ್ತಿ ಅದನ್ನ ಮಾಡಬಹುದು ಆದ್ರೆ ಇವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾವ್ದೋ ಒಂದು ಮೀಟಿಂಗ್ ಕರೆದ್ರು ಅಲ್ಲಿ ಬಂದ್ರು ಯಾರು ಅವ್ರಿಗೆ ಏನ್ ಬೇಕು ಅದನ್ನ ಸೈನ್ ಹಾಕ್ಸ್ಕೊಂಡ್ರು ಸಿದ್ದರಾಮ ಬಂದ್ರು ಏನ ಎಲ್ಲ ಹಾಕ್ಸ್ಕೊಂಡ್ರು ಅಲ್ಲಿ ಮುಗೀತು ಅವ್ರಿಗೆ ಕೋಟಿ ಬೇಕಿತ್ತು ಎಷ್ಟು ಲಕ್ಷ ಬೇಕಿತ್ತು ಆ ಸ್ಯಾಂಕ್ಷನ್ ಆದ್ಮೇಲೆ ಮುಗಿತು ಕೆಲಸ ಇದಕ್ಕೆ ಐದು ವರ್ಷ ನಾವು ಎಂ ಎಲ್ ಚುನಾಯಿತ ಮಾಡಿ ಚುನಾಯಿಸಿ ಕಳಿಸ್ಬೇಕಾ ಇದು ದೊಡ್ಡ ತಪ್ಪಿದೆ ಸರ್ ನಮ್ಮಲ್ಲೇ ತಪ್ಪಿದೆ ನಮ್ಮ ಮತದಾರರು ಕರೆಕ್ಟ್ ಆಗಿ ಒಬ್ಬ ಮನುಷ್ಯನ ಜಡ್ಜ್ ಮಾಡಿ ವೋಟ್ ಹಾಕಿದ್ರೆ ಅವರು ಒಂದು ವೋಟ್ ವ್ಯಾಲ್ಯೂ ಅವರಿಗೆ ನಿಜವಾಗ್ಲೂ ಗೊತ್ತಾಗತ್ತೆ ಆ ಮನುಷ್ಯ ಮಾಡ ಕೆಲಸದ ಮೇಲೆ ನಾವು ಇವತ್ತು ಯಾಕೆ ಇದನ್ನೆಲ್ಲ ಮಾತಾಡ ಕೊಟ್ಟಿದೀವಿ ಅಂದ್ರೆ ನಮ್ಮಲ್ಲಿ ನ ಸಾಯಿಸಿದ್ದಾರೆ ನಿಜವಾಗ್ಲೂ ಹೇಳ್ತಿದೀವಿ ನಾವು ಕಾಲೇಜ್ಗಳಲ್ಲಿ ಒಂದಷ್ಟು ಪ್ರೋಗ್ರಾಮ್ ಗಳು ಮಾಡ್ತಿರ್ತೀವಿ ಅಲ್ಲಿ ಹೋದ್ರೆ ಗುಂಪಿಸಮ್ ಗ್ರೂಪಿಸಮ್ ಮಾಡಿದ್ದಾರೆ ಕ್ಯಾಸ್ಟ್ ವೈಸ್ ಮಾಡಿದ್ದಾರೆ ನೀವು ಒಬ್ರು ಮಿನಿಸ್ಟರ್ ಹೋಗ್ತೀರಾ ಏನ್ರೋ ನೀವು ಬಂದ್ರ ಇಲ್ಲಿ ತೋಳು ಐವತ್ತು ಸಾವಿರ ಅವೇ ಒಂದು ಸರದು ನಮ್ ಕಡೆ ಓಟ್ ಹಾಕ್ಸ್ಬೇಕು ನಮ್ ಗ್ರೂಪ್ ಗ್ರೂಪ್ ಇದ್ದ ಮಾಡಿದ್ದಾರೆ ಸಂಘ ಸಂಸ್ಥೆಗಳು ಮಾಡ್ಕೊಳ್ಳಿ ನಿಮಗೆ ತಕ್ಕಂಗ ಒಂದ್ ಸಂಘ ಮಾಡ್ಕೊಳ್ರ ಆ ಟೀಮ್ ನೆಲ್ಲ ಹೇಳ್ಕೊಂಡ್ ಬಂದಿಲ್ಲ ಹಾಕ್ಸಿ ಒಂದ್ ಸಮುದಾಯ ಒಂದ್ ಸಮುದಾಯ ಡಿಫ್ರೆಂಟ್ ಸಮುದಾಯಗಳು ಎಲ್ಲ ಸಮುದಾಯಗೂ ಮಾಡಿದ್ದಾರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ತಪ್ಪು ಇದು ಇದು ಮಾಡಬಾರ್ದು ನೀವು ಸುಮ್ಮನೆ ಹೋಗಿ ಒಂದೊಂದು ಕಾಲೇಜ್ಗಳಿಗೆ ಹೋಗಿ ಈಗ ಪಿ ಎಚ್ ಡಿ ಮಾಡಿ ಕಾಲೇಜಲ್ಲಿ ಈಗ ಮತ್ತೆ ಈಗ ವೋಟ್ ಬ್ಯಾಂಕ್ ಸ್ಟಾರ್ಟ್ ಈಗ ನಿಮ್ಮ ನಿಮ್ಮ ಕೇವಲ ಆರೋಪ ಇದ್ದೀರಿ ನಿಮ್ಮ ಅಕಸ್ಮಾತು ನೀವೇ ನನ್ನ ಅಧಿಕಾರಕ್ಕೆ ಬಂದಲ್ಲಿ ಅಥವಾ ನೀವು ಈ ಮೈಸೂರು ಹೀಗೆ ಇರಬೇಕು ಅಂತ ಪರಿಕಲ್ಪನೆ ಹೇಗಿದೆ ಸರ್ ನಾವು ಮೈಸೂರು ಇದೇ ರೀತಿ ಇರಬೇಕು ಅಂದ್ರೆ ನಮ್ಮ ಪಕ್ಷ ಅಥವಾ ನಮ್ಮ ಕಾರ್ಪೊರೇಷನ್ ಲೆವೆಲ್ಗಳಲ್ಲಿ ಬಂದು ಗೆದ್ದು ಬಂದ್ ಮೆಜಾರಿಟಿ ತಗೊಂಡು ಬಂದ್ರೆ ನಾವು ಮೈಸೂರು ಸಿಟಿನ ಭ್ರಷ್ಟುರಾಗಿ ಮಾಡ್ತೀವಿ ಒಂದ್ ರೂಪಾಯಿ ಕೂಡ ಇರಬಾರ್ದು ಅವ್ರ ಮನೆ ಬಾಗಿಲಿಗೆ ಅವ್ರಿಗೆ ಡಾಕ್ಯುಮೆಂಟ್ ಹೋಗ್ಬೇಕು ಪ್ರತಿ ಒಂದು ವ್ಯವಸ್ಥೆನೂ ಅವ್ರ ಮನೆ ಬಾಗಲಲ್ಲಿ ಇರಬೇಕು ಅದರದ್ದೇ ಆದಂತ ಒಂದು ಸಿಸ್ಟಮ್ ಮಾಡ್ತೀವಿ ಆ ಸಿಸ್ಟಮ್ ಆ ಕಮಿಟಿ ಅದ್ರ ಒಳಗಡೆ ನಿಂತು ಆ ಕಾಲ್ ಸೆಂಟರ್ ಏನಿದೆ ಅದು ಕೆಲಸ ಮಾಡ್ತಾ ಇರುತ್ತೆ ಪ್ರತಿ ಒಂದು ಒಬ್ಬ ಮನುಷ್ಯ ಒಬ್ಬ ಏಜ್ ಆದ ಮುದುಕಿ ಕೂಡ ನಮ್ಮ ಆಫೀಸಿಗೆ ಅಥವಾ ಕಾರ್ಪೊರೇಷನ್ ಬರೋ ವ್ಯವಸ್ಥೆ ಬೇಕಾಗಿಲ್ಲ ನಮ್ಮವ್ರಿಗೆ ಒಂದು ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಏನ್ ಸರ್ಟಿಫಿಕೇಟ್ ಬೇಕು ಅದನ್ನ ತಪ್ಪಿಸಕ್ಕೆ ರೆಡಿ ಇದೀವಿ ಬಟ್ ನಾವು ಟ್ಯಾಕ್ಸ್ ಕಲೆಕ್ಷನ್ ಆಗಲಿ ಅವ್ರು ಖಾತೆ ಮಾಡೋದಾಗ್ಲಿ ಎಲ್ಲಿ ಖಾತೆ ಮಾಡ್ತಿದ್ದೀರಾ ನೀವು ಖಾತೆ ಮಾಡಕ್ ಅನೌನ್ಸ್ ಮಾಡ್ತಿದ್ದೀರಾ ನೀವು ಎಷ್ಟು ಸಾವಿರ ಡಿಮ್ಯಾಂಡ್ ಇಟ್ಟಿದ್ದೀರಾ ಇಪ್ಪತ್ತರಿಂದ ಡಿಮ್ಯಾಂಡ್ ಇಟ್ಟಿದ್ದೀರಾ ಒಬ್ಬ ಮುದುಕಿ ಐನೂರು ರೂಪಾಯಿ ಅಕ್ಕಿ ತಗೊಳ್ಳೋಳು ಮಾಮೂಲಿ ಒಂದ್ ಸಾವಿರ ಮಾಮೂಲಿ ಬರೋದು ಗೌರ್ಮೆಂಟ್ ಅಲ್ಲಿ ದೀವನ ಮಾಡೋಳಿಗೆ ಅವ್ರು ಖಾತೆ ಮಾಡ್ಕೊಳೋ ನಲ್ವತ್ತು ಸಾವಿರ ಎಲ್ಲಿಂದ ತರ್ತವೆ ಯಾರ್ ನೀವು ಮಾಡ್ತಿರೋದು ಯಾಕೆ ನೀವು ಆಫೀಸ್ ತಗೊಳ ಮನೆಗೆ ಶಿಫ್ಟ್ ಮಾಡ್ಕೊತೀರಾ ನಾನ್ ಖಾತೆ ಮಾಡ್ತೀನಿ ಅಲ್ಲಿ ಬಾಮ ಅಲ್ಲಿ ಇಷ್ಟು ರಾಸಿ ರಾಸಿ ಫೈಲ್ ನಲ್ಲಿ ಇಟ್ಕೊತೀರ ನೀವು ಕಾರ್ಪೊರೇಷನ್ ಅಲ್ಲಿ ಮಾಡಬೇಕಾಗಿರೋದು ನಿಮಗೆ ಸಂಬಳ ಕೊಟ್ಟಿರೋದು ಜನಸಾಮಾನ್ಯರಿಗೆ ಎಲ್ಪ್ ಮಾಡ್ಲಿಕ್ಕೆ ಅದ್ ಮಾಡ್ತಿಲ್ವಲ್ಲ ಯಾಕೆ ನಿಮ್ಗೆ ನನ್ನ ಲಂಚ ಬೇಕು ನಲ್ವತ್ತು ಸಾವಿರ ಲಂಚ ಬೇಕು ಆ ಮಕ್ಕಿಯಿಂದ ಇದು ಸರಿನಾ ಯಾವ ವ್ಯವಸ್ಥೆ ನಾವು ಒಪ್ಪಲ್ಲ ಸರ್ ಆಮ್ ಆದ್ಮಿ ಪಕ್ಷ ಖಂಡಿತವಾಗ್ಲು ನಾವೇನಾದರೂ ಈ ಎಲೆಕ್ಷನ್ ನೆಕ್ಸ್ಟ್ ಕಮಿಂಗ್ ಎಲೆಕ್ಷನ್ ಅಲ್ಲಿ ಗೆದ್ದು ಅಂತಂದ್ರೆ ಇಡೀ ಸಿಸ್ಟಮ್ ಅನ್ನೇ ನಾವು ಬದಲು ಮಾಡಿ ತೋರಿಸ್ತೀವಿ ಈ ಮೈಸೂರು ನಾವು ಒಂದು ಮಾದರಿ ಜಿಲ್ಲೆ ಆಗಿ ಮಾಡಿ ತೋರಿಸ್ತೀವಿ ಅದನ್ನ ನೋಡಿ ಕಲೀಲಿ ಬೇರೆ ಗ್ರೇಟರ್ ಮೈಸೂರು ಖಂಡಿತ ಈಗ ಮಾಡಲ್ಲ ನಾವು ಮಾಡ್ತೀವಿ ಕಲ್ಪನೆಯಿಂದ ನಾವು ಮುಂದುವರಿತೀವಿ ಸರ್ ಈಗ ಇದ್ರ ಬಗ್ಗೆ ನೀವು ಗ್ರೇಟರ್ ಮೈಸೂರನ್ನ ವಿರೋಧಿಸುವಾಗ ಅರವಿಂದ್ ಕೇಜ್ರಿವಾಲ್ ಅವ್ರ ಯಾಕೆ ನೀವು ನೇತೃತ್ವ ತಗೋತಾ ಇಲ್ಲ ನೀವು ತಗೊಳ್ತೀವಿ ಇಲ್ಲ ಅಂತ ನಾವು ಹೇಳಿಲ್ಲ ಯಾಕಂದ್ರೆ ಅವ್ರ ಬಂದ್ರೆ ಒಂದು ಇದನ್ನ ನಿಲ್ಲದಕ್ಕೆ ಶಕ್ತಿ ಸಿಗುತ್ತೆ ಮೈಸೂರಿಗೆ ಅಂತ ನನ್ನ ಅಭಿಪ್ರಾಯ ಇದೆ ನೀವು ಯಾಕೆ ಅವ್ರನ್ನ ಕರ್ಕಂಬಂದ ಇದ್ರ ಬಗ್ಗೆ ವಿರೋಧ ಮಾಡಬಾರ್ದು ಖಂಡಿತ ಮಾಡ್ತೀವಿ ಈಗ ನಾವು ಅದರಲ್ಲಿ ಒಂದು ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ ಯೂತ್ ನ ಹೇಗೆ ಮೋಟಿವೇಶನ್ ಮಾಡಬೇಕು ನಾವು ಯೂತ್ ಏನು ಗೊತ್ತಿಲ್ಲ ಒಂದು ಕಾಲೇಜಲ್ಲಿ ಒಂದು ಹುಡುಗ ಡಿಗ್ರಿ ಮಾಡ್ತಿದ್ದಾನೆ ಅವನಿಗೆ ಅವನ್ ವೋಟ್ ವ್ಯಾಲ್ಯೂನೇ ಗೊತ್ತಿಲ್ಲ ಸರ್ ಯಾ ವೋಟ್ ಆಗ್ತಿದ್ಯಾ ನಮ್ಮ ಅಪ್ಪ ಅಮ್ಮ ಏನ್ ಹೇಳ್ತಾರೆ ಅದ್ ಮಾಡ್ತೀನಿ ಅಂದ್ರೆ ಅಪ್ಪ ಅಮ್ಮನಿಗೆ ನೀವು ಸಾವಿರ ಕೊಟ್ಟಿರ್ತೀರಾ ಏ ಬಾರ ಮಗ ಒಟ್ಟು ಹಾಕಿ ಕರ್ಕೊಂಡು ಹೋಗಿ ಒಂದು ಪಕ್ಷಕ್ಕೆ ಹಾಕಿಸ್ತೀರಾ ಅದು ತಪ್ಪಲ್ವಾ ಅದು ಮಾಡಬೇಡಿ ನೀವು ಮೊದ್ಲು ಎದ್ದು ಹೇಳ್ಬೇಕು ಯೂತ್ ಎದ್ದು ನಾವೀಗ ಒಂದು ಆಫರ್ ಹೇಳ್ತಾ ಇದೀವಿ ಅವ್ರಿಗೆ ತರ್ಟಿ ಫೈವ್ ಇಯರ್ಸ್ ಅಂಡ್ ಬಿಲೋ ಟ್ವೆಂಟಿ ಇಯರ್ಸ್ ಅಂಡ್ ಅಬೋವ್ ಯಾರೇ ಬೇಕಾದ್ರೂ ಒಂದು ಎಲೆಕ್ಷನ್ ನಿಲ್ತೀವಿ ಸರ್ ನಾವಂತ ಧೈರ್ಯದಿಂದ ಬಂದು ನಿಲ್ಲಿ ಮೈಸೂರು ನಿಜವಾಗ್ಲು ಕ್ಲೀನ್ ಆಗುತ್ತೆ ಯಾಕಂದ್ರೆ ಇವರು ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇರೋದನ್ನ ನಾವು ತಗೊಳೋದಿಲ್ಲ ಕಾಮನ್ ಮ್ಯಾನ್ ಸಾಮಾನ್ಯ ಒಂದು ಒಬ್ಬ ಮನುಷ್ಯ ಇರ್ಬೋದು ಅಥವಾ ಒಬ್ಬ ಗಾರಿ ಕೆಲಸದವ್ ಇರ್ಬೋದು ಅಥವಾ ಮಿಲ್ಕ್ ಮ್ಯಾನ್ ಇರ್ಬೋದು ಒಬ್ಬ ಕಸ ಗುಡ್ಸ್ ಅವ್ರ ಇರ್ಬೋದು ಅವ್ರು ಯಾರೇ ಬಂದ್ರು ಅವ್ರನ್ನ ನಿಲ್ಸಿ ಅವ್ರ ಕೆಲಸ ಮಾಡಿ ತೋರ್ಸಕ್ ನಾವು ರೆಡಿ ಇದ್ದೀವಿ ಇಷ್ಟೊತ್ತು ನಾನು ಈ ವಿಚಾರವಾಗಿ ಗ್ರೇಟರ್ ಮೈಸೂರು ಮತ್ತೆ ಪ್ಲೇ ಬಗ್ಗೆ ಮಾತಾಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮೈಸೂರು ಸಾಮಾಜಿಕ ಜಾಲತಾಣ ಸಮಿತಿಗೆ ನಾನು ಧನ್ಯವಾದ ಹೇಳ್ತಿದ್ದೀನಿ